ಹಾಯ್ ಎಲ್ರಿಗೂ ನಮಸ್ಕಾರ, welcome back to Bhuvana YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ನಾನು ಸೌತೆಕಾಯಿಯಿಂದ ಪಚಡಿ ಮತ್ತು ಮನೆ ಅವರೆಕಾಯಿ ಪಲ್ಯನ ರೆಸಿಪಿನ ಹೇಳ್ಕೊಡ್ತಿದ್ದೀನಿ. ಇದು ಚಪಾತಿಗೆ ನಾವು ಕಾಂಬಿನೇಷನ್ ಆಗಿ ಮಾಡಿದ್ದು. ನೋಡೋಣ ಬನ್ನಿ. ಮೊದಲು ಈ ರೀತಿಯಾಗಿ ಮನೆ ಅವರೆಕಾಯಿನ ಕಟ್ ಮಾಡಿ 2 ವಿಷಲ್ನ ಒಡಿಸಿರೋದು, ಬೇಯಿಸ್ಕೊಂಡಿರೋದು. ಇದು ಕಾಳು ಬಿಡ್ಸಂಗಿಲ್ಲ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರೋದು. ಅದಕ್ಕೆ ಒಂದೆರಡು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದೆರಡು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈ ರೀತಿ ಹುಣಸೆಹಣ್ಣು ಸ್ವಲ್ಪ ನೆನೆ ಇಟ್ಕೊಂಡು, ಆಮೇಲಿಂದ ಹಸಿ ಕಾಯಿ ತುರಿ ಮತ್ತು ಬೆಳ್ಳುಳ್ಳಿನ ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡು ಅದಕ್ಕೆ 1 ಸ್ಪೂನು ಕುರ್ಶಣ್ಣಿ ಪೌಡರ್ ಹಾಕಿರೋದು. ಇದಕ್ಕೆ ಪೌಡರ್ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರೋ ಕುರ್ಶಣ್ಣಿ ಪೌಡರು ಮತ್ತು 1 ಸ್ಪೂನ್ ಸಾಂಬಾರು ಪೌಡರ್ ಹಾಕಿರೋದು ಇದಕ್ಕೇ. ಇದು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟ್ ಜಾರಲ್ಲೇ. ರುಚಿಗೆ ತಕ್ಕಷ್ಟು ಒಂದು ಸಣ್ಣ ಉಪ್ಪು 1 ಸ್ಪೂನ್ ಟೇಬಲ್ ಸ್ಪೂನ್ ಹಾಕೊಂಡಿದ್ದೀವಿ ಇದಕ್ಕೇ. ಆಮೇಲಿಂದ ಒಂದು ಕುಕ್ಕರ್ಗೆ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸಾಸಿವೆನ ಸಿಡಿಸಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕಿ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಒಟ್ಟಿಗೆ ಹಾಕಿ ಈ ರೀತಿಯಾಗಿ ನೀಟಾಗಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಬೇಯಿಸಿಟ್ಕೊಂಡಿರೋದು ಮನೆ ಅವರೆಕಾಯಿನ ಇದ್ರ ಜೊತೆ ಹಾಕ್ತಿದ್ದೀವಿ. ಆಮೇಲೆ ರುಬ್ಬಿಟ್ಕೊಂಡಿರೋ ಖಾರನ ಇದ್ರ ಜೊತೆಗೆ ಆ್ಯಡ್ ಮಾಡೋದು ಲಾಸ್ಟಲ್ಲಿ. ಇದು ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಕೊಂಡಿರೋ ಖಾರನ ಹಾಕಿ ಹುಣಸೆ ಹುಳಿನ ಹಿಂಡಿದ್ರೆ ಹಿಂಡಿ ಒಂದು ವಿಷಲ್ ಕುಗ್ಸ್ಬೇಕಿದು ನೆಕ್ಸ್ಟಲ್ಲಿ. ಮತ್ತು ನೀಟಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಮಾಡಿದ್ರೆ ಪಲ್ಯ ತುಂಬ ಟೇಸ್ಟಿಯಾದ ಮನೆ ಅವರೆಕಾಯಿ ಪಲ್ಯ ರೆಡಿ ಆಗುತ್ತೆ. ಆಮೇಲಿಂದ ಒಂದು ವಿಷಲ್ ಹೊಡ್ಸಿದ್ಮೇಲೆ ರೆಡಿಯಾಗಿದೆ ನೋಡಿ ಈ ರೀತಿಯಾಗಿ ಮನೆ ಅವರೆಕಾಯಿ ಪಲ್ಯ ತುಂಬ ಟೇಸ್ಟಿಯಾಗಿತ್ತು. ನೀವು ಒಮ್ಮೆ ಎಲ್ಲರೂ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಇದಕ್ಕೆ ನೆಕ್ಸ್ಟ್ ಇನ್ನೊಂದು ಸೌತೆಕಾಯಿ ಪಚಡಿ ಹೇಗೆ ಮಾಡಿದ್ವಿ ಅಂದರೆ, ಸೌತೆಕಾಯಿ ತೊಳೆದಿಟ್ಕೊಂಡು ಈ ರೀತಿಯಾಗಿ ಇದನ್ನು ಈ ರೀತಿಯಾಗಿ ಚಿಕ್ಕದಾಗಿ ಕೊಚ್ಚೋದು ಅಂತ ಹೇಳ್ತೀವಿ. ಈ ಥರ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಬೇಕು. ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿನ ಇದರಲ್ಲೇ ಆ್ಯಡ್ ಮಾಡಿದ್ದೀವಿ. ನೀರು ತೆಗೆದು ಇದರಲ್ಲಿರೋ ನೀರನ್ನು ಹಿಂಡಿ ತೆಕ್ಕೊಂಡಿರೋದು ಇದು ಒಂದು ಬಾಣಲಿಗೆ. ನೆಕ್ಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಮೊಸರನ್ನ ಒಂದು ಗಟ್ಟಿ ಮೊಸರು ಒಂದು 2-3 ಸ್ಪೂನ್ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಬೋದು. ತುಂಬ ಹೆಲ್ದಿಯಾಗೂ ಇರುತ್ತೆ, ಆಯಿಲ್ ಫ್ರೀ ಕೂಡ ಹೌದು. ಇದು ಲಾಸ್ಟಲ್ಲಿ 2 ಸ್ಪೂನ್ ಉಪ್ಪನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟನ್ನು ನೀಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿ ಪಚಡಿ ರೆಡಿಯಾಗಿದೆ.
ಇದು ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಕೊಂಡು ತಿನ್ನಬೇಕು, ಹೊಂದ್ಕೋಬೇಕು ಇದು ಮೊಸರು ಜೊತೆಗೆ. ನೋಡಿ, ರೆಡಿಯಾಗಿದೆ ಸೌತೆಕಾಯಿ ಪಚಡಿ. ಇವತ್ತಿನ ದಿನ ರೆಸಿಪಿ ಎರಡು ರೆಸಿಪಿನೂ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಎಲ್ಲರೂ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching and ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಮೇಲೆ ಹೀಗೆ. ಎಲ್ಲರಿಗೂ ಧನ್ಯವಾದಗಳು.